ಧಾರವಾಡದ ಫ್ಯೂಚರ್ ವಿಷನ್ ಕರಿಯರ್ ಅಕಾಡೆಮಿಯಲ್ಲಿ ಅಗ್ನಿವೀರ ನಾಲ್ಕನೇ ಬ್ಯಾಚ್ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಐಪಿಎಸ್ ಆಫೀಸರ್ ರಾಜೀವ್ ಎಂ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು ಹಾಗೂ ಚನ್ನಪ್ಪ ಸೈದಾಪುರ್ ಕಾರ್ಗಿಲ್ ಯೋಧರು ಕೂಡ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಐಪಿಎಸ್ ರಾಜೀವ್ ಎಂ ಅವರು ವಿದ್ಯಾರ್ಥಿಗಳಿಗೆ ಸಾಧನೆಯ ಮೆಟ್ಟಿಲುಗಳನ್ನು ಯಾವ ರೀತಿ ಸಾಧಿಸಬೇಕೆಂದು ಮಾರ್ಗದರ್ಶನ ನೀಡಿದರು.
ಧನಾತ್ಮಕವಾದ ಆಲೋಚನೆಗಳು ಬರಬೇಕು. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಕನಸುಗಳು ಇಲ್ಲಿಗೇನೆ ಅಮರಿ ಹೋಗಬಾರದು. ಯಾಕಂದ್ರೆ ನಿಮಗೋಸ್ಕರ ನಿಮ್ಮ ತಂದೆ ತಾಯಿಗಳು ಎಷ್ಟೋ ಕಷ್ಟಪಡ್ತಿರ್ತಾರೆ ಹಳ್ಳಿಗಳಲ್ಲಿ, ಹೌದಾ? ಅವರು ಏನೋ ಪಾಪ ಏನಾದ್ರೂ ಆಗಲಿ ಅಂತಾರೆ, ಅವ್ರು ಕಷ್ಟ ಏನೋ ಆಗಲಿ ಏನೋ ಆಗಲಿ, ನಮ್ಮ ಮಗ ಅಥವಾ ನಮ್ಮ ಮಗಳು ಸರಿಯಾಗಿ ಓದಬೇಕು, ಅವ್ರು ಸಮಾಜದಲ್ಲಿ ಒಂದು ಒಳ್ಳೆ ವ್ಯಕ್ತಿಗಳಾಗಬೇಕು ಅಂತಕ್ಕಂಥ ಮನೋಭಾವನೆ ಇರ್ತದೆ ಎಲ್ಲರಿಗೂ ಇರ್ತದೆ, ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ ಇರ್ತದೆ. ಆದ್ರೆ ಆ ತಂದೆ ತಾಯಿಗಳ ಕನಸನ್ನ ನನಸು ಮಾಡ್ಬೇಕಾದ್ರೆ ನೀವು ಹಗಲು ರಾತ್ರಿ ಓದಬೇಕು. ಯಾಕಂದ್ರೆ ನೀವು ಸುಮ್ಮನೆ ಇಲ್ಲಿ ಬಂದು ಯಾರ್ಯಾರ ಜೊತೆಗೆ ಆ ಕಡೆ ಈ ಕಡೆ ಅಡ್ಡಾಡಿದ್ದು ಇದು ಮಾಡಿದ್ರೆ, ಟೈಮ್ ವೇಸ್ಟ್ ಮಾಡಿದ್ರೆ ಅದೆಲ್ಲ ಆಗೋದಿಲ್ಲ. ಯಾಕಂದ್ರೆ ನಿಮ್ಗೆ ಏನಂದ್ರೆ ಕನಸುಗಳಲ್ಲೇ ನಿಂತ್ಬಿಡ್ತಾವೆ. ದೊಡ್ಡ ದೊಡ್ಡ ಕನಸುಗಳನ್ನ ಕಾಣಬೇಕು, ಸಣ್ಣ ಸಣ್ಣ ಕನಸುಗಳೆಲ್ಲ. ಎಲ್ಲರೂ ಏನಂತಂದ್ರೆ IAS, IPS ಅಂಥದ್ದೆಲ್ಲ ಕನಸುಗಳನ್ನ ಕಾಣಬೇಕು, ತಹಶೀಲ್ದಾರ್ ಆಗಬೇಕು, ಆ ರೀತಿ ಇರಬೇಕು. ನಾವು ಇಷ್ಟಕ್ಕೇನೆ ಯಾವುದು ಕೂಡ ಸೀಮಿತ ಆಗಬಾರ್ದು. ಯಾಕಂದ್ರೆ ಇನ್ನೂ ನಿಮಗೆ ಸಾಕಷ್ಟು ಇನ್ನೂ ವಯಸ್ಸಿದೆ, ಹೌದಾ? ಇನ್ನು ನೀವೇನಂದ್ರೆ ಸುಮಾರು ವರ್ಷಗಳವರೆಗೂ ನೀವು ಕಾಂಪಿಟೇಟಿವ್ ಎಕ್ಸಾಮ್ ಫೇಸ್ ಮಾಡ್ತಕ್ಕಂಥದ್ದು ಇನ್ನು ಸಮಯಾವಕಾಶ ಇದೆ. ಅದಕ್ಕೋಸ್ಕರ ಯಾರೂ ಕೂಡ ಇಲ್ಲಿಗೆನೆ ನಂದು ಅಗ್ನಿವೀರ ಆದ್ರೆ ಆಯ್ತಪ್ಪ, ನಾನು ಅಷ್ಟಕ್ಕೆ ಆರಾಮ ಇರ್ತೀನಿ ಅನ್ನೋದು ಬೇಡ. ಅಥವಾ ಯಾವುದೋ ಒಂದು SDC FDC ಅಂದ್ರೆ ಅದು ಕೆಟ್ಟಂತಲ್ಲ, ಆದ್ರೆ ಅಲ್ಲಿಗೆನೆ ನಿಮ್ಮ ಕನಸುಗಳು ನಿಂದಿರಬಾರ್ದು. ಯಾಕಂದ್ರೆ ನಿಮ್ಮಲ್ಲಿ ಇಚ್ಛಾಶಕ್ತಿ ಏನೈತಲ್ಲ ಅಷ್ಟಕ್ಕಿಂತ ಸ್ಟಾಪ್ ಆಗಬಾರ್ದು. ನೀವು ಇನ್ನೂ ಕೂಡ ಏನಂದ್ರೆ ಒಂದು ಒಳ್ಳೆ ಸಾಧನೆ ಮಾಡಬೇಕು, ಮತ್ತೆ ನಿಮ್ಮ ಊರಿಗೆ ಮತ್ತೆ ನಿಮ್ಮ ಕುಟುಂಬಕ್ಕೆ ಒಳ್ಳೆ ಹೆಸರು ತರ್ತಕ್ಕಂಥವ್ರಾಗಬೇಕು. ಇಲ್ಲಪ್ಪ, ನನ್ನ ಮಗ ನನ್ನ ಮಗಳು ಒಂದು ಒಳ್ಳೆಯ ಒಂದು ಸ್ಟೇಟಸ್ ಅಲ್ಲಿದ್ದಾರೆ ಅಥವಾ ಒಂದು ಸಮಾಜಕ್ಕೆ ಒಳ್ಳೆ ವ್ಯಕ್ತಿಗಳಾಗಿದ್ದಾರೆ ಅನ್ನೋ ಒಂದು ಮನೋಭಾವನೆ ಬರೋ ರೀತಿಯಲ್ಲಿ ನೀವು ಇರಬೇಕು. ಅದೆಲ್ಲ ಆಗ್ಬೇಕಂದ್ರೆ ನೀವು ಸರಿಯಾಗಿ ಸಮಯವನ್ನು ವ್ಯರ್ಥ ಮಾಡದೇನೆ, ಯಾಕಂದ್ರೆ ಸಮಯ ಬಹಳಷ್ಟು ಇಂಪಾರ್ಟೆಂಟ್ ಇದೆ.
ಈ ಕಾರ್ಯಕ್ರಮದಲ್ಲಿ ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೇವಾ ಸಮಿತಿ, ಶ್ರೀ ಯಮನೂರು ಬಿಸರಹಳ್ಳಿ ಹಾಗೂ ಫ್ಯೂಚರ್ ವಿಷನ್ ಕರಿಯರ್ ಅಕಾಡೆಮಿಯ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಈ ಸಮಾರಂಭದಲ್ಲಿ ಭಾಗಿಯಾಗಿದ್ದರು. ಈ ಫ್ಯೂಚರ್ ವಿಷನ್ ಕರಿಯರ್ ಅಕಾಡೆಮಿಯ ಧಾರವಾಡದಲ್ಲಿ ಇವರ ವತಿಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟ ಎಲ್ಲಾ ಪರೀಕ್ಷೆಗೂ ಕೋಚಿಂಗ್ ನೀಡಲಾಗುವುದು. SSC, GD, RRB, CRPF, NDA, ITBF ಮತ್ತು ನೇವಿ, ಅಗ್ನಿವೀರ ಮುಂತಾದ ಪರೀಕ್ಷೆಗಳಿಗೆ ಕೋಚಿಂಗ್ ನೀಡಲಾಗುವುದು ಎಂದು ತಿಳಿಸಿದರು.